ಅಣ್ಣ, ಈಗ ಬಂದೇನಣ್ಣ? ಏನಣ್ಣ ಇದು ಕೈಯಲ್ಲಿ ಚೀಲ?
ಅಣ್ಣ ಬಂದ್ಯಾ?
ಹೌದಮ್ಮ, ನಾಳೆ ನಾಗರ ಪಂಚಮಿ ಹಬ್ಬ ಅಲ್ಲವೇ? ಅದಕ್ಕಾಗಿ ತಲಾ ಇಬ್ಬರಿಗೆ ಒಂದೊಂದು ಸೀರೆ ತಂದಿದ್ದೇನೆ.
ಅಕ್ಕ, ಇದ್ರಲ್ಲಿ ಸೀರೆ ಇದಾವೆ ತಗೋ.
ನಾಗರ ಪಂಚಮಿ ನಾಡಿಗೆ ತುಂಬಾ ದೊಡ್ಡದು ಅಂತ ಹೆಸರಿದೆ. ಯಾಕಮ್ಮ ಶಾಂತ, ಹಿಂದೇಕೆ ನಿನ್ನ ಕಿನ್ ಕಣ್ಣಲ್ಲಿ ನೀರು? ಈ ತವರಿನ ಸೀರೆಗಳು ನಿನಗಿಷ್ಟವಿಲ್ಲವೇನಮ್ಮ?
ಹಾಗೇನಿಲ್ಲಣ್ಣ, ಇವು ಸಂತೋಷದ ಕಣ್ಣೀರಣ್ಣ, ಸಂತೋಷದ ಕಣ್ಣೀರು.
ಇಲ್ಲಮ್ಮ, ಹಿಂದಾದ ನಿನ್ನ ಹೆತ್ತವರ ಘಟನೆಯನ್ನು ನೀನಿನ್ನೂ ಮರ್ತಿಲ್ಲ ಅಂತ ಕಾಣುತ್ತದೆ. ತಂಗಿ, ಆ ಮಾತಾಪಿತರ ಮೃತ್ಯುವನ್ನು ನೆನೆದು ನೀ ಶತ್ರುವಿನಾದರೂ ಚಿಕ್ಕವಳಾಗಬೇಡಮ್ಮ.
ನಾನೇನು ಅಂತ ಯಾವಾಗ್ಲಾದ್ರೂ ಆ ರೀತಿ ಹೇಳಿದ್ನೇನಣ್ಣ? ಅಣ್ಣ, ನೀನು ನನ್ನ ತವರಿನ ಸಿರಿ ಅಣ್ಣ, ನನ್ನ ತವರಿನ ಸಿರಿ, ನನ್ನ ವಿಶ್ವಾಸಿಕ ಅಣ್ಣ ದೇವರು ಅಣ್ಣ ನೀನು.
ಶಾಂತ, ಮುಗಿಸಮ್ಮ ಈ ನಿನ್ನ ಮಾತನ್ನು. ನನ್ನ ಮೇಲೆ ನಂಬಿಕೆ ಇಟ್ಟ ನಿನ್ನ ವಂಶದ ದೇವರನ್ನು ನಾನು ಹೇಗೆ ಮರೆಯಲು ಸಾಧ್ಯ ತಂಗಿ? ನಿನ್ನನ್ನು ನನ್ನನ್ನು ತಮ್ಮ ಮಗನಂತೆ ಉಣಿಸಿ ಓದಿಸಿ ಬೆಳೆಸಿ ನಿನ್ನನ್ನು ನನ್ನ ತಂಗಿಯಾಗಿ ನನ್ನ ತವರಿನ ಸಿರಿಯಾಗಿ ಕೊಟ್ಟು ಹಾಗೇ ಹತ್ತು ಎಕರೆ ಜಮೀನನ್ನು ನನ್ನ ಹೆಸರಿಗೆ ಮಾಡಿ ಹೋದನಲ್ಲ ಆ ಪುಣ್ಯಾತ್ಮ, ಅವನು ನನ್ನ ದೇವರು. ನೀನೇನು ಯೋಚನೆ ಮಾಡಬೇಡಮ್ಮ, ನಿನಗಾಗಿಯೇ ಈ ನನ್ನ ಜೀವನವನ್ನು ಮುಡಿಪಾಗಿಟ್ಟಿದ್ದೇನೆ. ನಮ್ಮಿಬ್ಬರ ನಡುವೆ ಅದೆಂತ ಹಗೆತನದ ಬಂಡೆ ಬಂದು ನಮಗಪ್ಪಳಿಸಿದರು ಈ ಅಣ್ಣ ತಂಗಿಯರ ಪ್ರೇಮವನ್ನು ಯಾರಿಂದಲೂ ಅಳಿಸಲು ಸಾಧ್ಯ ಸಾಧ್ಯವಿಲ್ಲ ತಂಗಿ. ಎಲ್ಲಿ ನನ್ನನ್ನು ನೋಡಿ ಕಣ್ತುಂಬ ನಗು ತಂಗ್ಯವ.
ಅಣ್ಣ, ನನ್ನ ನಗು ಮುಖದಲ್ಲಿ ನಿನ್ನೆಲ್ಲ ಸರ್ವಸ್ವ ಅಡಗಿದೆ ಅಣ್ಣ. ಬಾ ಅಣ್ಣ, ಈ ತಂಗಿಯರ ಜೊತೆ ಅಣ್ಣ ತಂಗಿಯರ ಗೀತೆಯನ್ನು ಹಾಡೋಣ.
ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ. ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ. ಜೀವಕ್ಕೆ ಕರಳೋದೆ ಹಕ್ಕನರಳು ನಾಮಾಗಲೆಂದು ಹರಸುತ್ತೀದೆ. ಏ ರಕ್ಷೆಯ ಬಂಧನ. ಹುಟ್ಟಿ ಬಂದ ಸೊಬಗು ದಿನವೇ ಈ ರಾಖಿ ಹಬ್ಬ ಬಂದಿತು, ಸೋದರಿಗೆ ಒಂದು ಬರಬಂದು ಈ ರಾಖಿ ಸಸ್ಯ ಹೇಳಿತ್ತು. ತಂಗಿಯು ಹುಟ್ಟಿದ ಕ್ಷಣ ಅಣ್ಣನ ಪದವಿ ಹುಟ್ಟಿತು, ತಂಗಿಯು ಹುಟ್ಟಿದ ಕ್ಷಣ ಅಣ್ಣನ ಪದವಿ ಹುಟ್ಟಿತು, ಗಂಡಿಗೆ ಗೌರವರ ಗರಿಯೇರಿತು. ಮುದ್ದಾಗಿರೇನು ಅಣ್ಣ ಅಣ್ಣ ಅನ್ನೋದು ನನಗೆ ಓಂಕಾರ, ಲಲ್ಲ ಇವೆಲ್ಲ ನಿನಗಾಗಿ ದೀರ್ಘಾಯುಷ್ಮಾನ್ ಭವ. ಅಲ್ಲ ತಂಗಿಯರ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ, ಅಲ್ಲ ತಂಗಿಯರ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ, ಜೀವಕ್ಕೆ ನೆರಳು ಹಕ್ಕಿ ನೆರಳು ನಾವಾಗಲೆಂದು ಅರಸುತ್ತೀದೆ. ರಕ್ಷೆಯ ಬಂಧನ. ಅಲ್ಲ ತಂಗಿಯರ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ, ಜೀವಕ್ಕೆ ನೆರಳು ಹಕ್ಕಿ ನೆರಳು ಯಾವಾಗಲೆಂದು ಹರಸುತ್ತೀದೆ. ರಕ್ಷೆಯ ಬಂಧನ ಲಾ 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 ಲಾ.
ನನಗೆಷ್ಟು ಸಂತೋಷವಾಗುತ್ತಿದೆ ಗೊತ್ತೇನಮ್ಮ?
ಅಣ್ಣ, ನಾನು ನಿನ್ನ ಒಂದು ಮಾತು ಕೇಳೇನಣ್ಣ?
ಒಂದೇ ಕಮ್ಮ, ಸಾವಿರ ಮಾತನ್ನಾದವ್ರು ಕೇಳು. ಆ ಸೂರ್ಯಚಂದ್ರರ ಸಾಕ್ಷಿಯಾಗಿ ನಡೆಸಿಕೊಡ್ತೀನಿ ಶ್ರೀ ಗಂಗಾಧರನ ಮೇಲಾನೆ.
ಅಣ್ಣ, ಈ ನನ್ನ ತಂಗಿ ಸವಿತಾ ಅನ್ನು ನನ್ನ ಮೈದುನ ಬಲರಾಮನಿಗೆ ಕೊಟ್ಟು ಮದ್ವೆ ಮಾಡ್ಬೇಕು ಅಂತ ನಿರ್ಧಾರ ಮಾಡಿದ್ದೇನೆ. ಅದಕ್ಕೆ ನೀನು?
ಅನುಮತಿ ಕೇಳ್ತೀಯನಮ್ಮ? ಈಗಲೇ ಮಾವನವರಿಗೆ ಫೋನ್ ಮಾಡಿ ವಿಷಯ ತಿಳಿಸಿ ನಿರ್ಧಾರ ಮಾಡಿಬಿಡು.
ಅಣ್ಣ, ನನಗೆ ಗೊತ್ತಿತ್ತಣ್ಣ ನಿನ್ನ ನಿರ್ಧಾರ ಖಂಡಿತವಾಗಿ ಗಟ್ಟಿದೆ ಅಂತ. ಅದಕ್ಕೆ ನನ್ನ ಮೈದುನನಿಗೆ ಹಾಗೂ ನನ್ನ ಯಜಮಾನರಿಗೆ ಫೋನ್ ಮಾಡಿ ಹೇಳಿದ್ದೇನೆ, ಆದಷ್ಟು ಬೇಗ ಮನೆಗೆ ಬರ್ತಾರಣ್ಣ.
ಇದೊಂದು ದೊಡ್ಡ ಕೆಲಸ ಮಾಡಿದೆಯಲ್ಲಮ್ಮ, ನನಗಂತೂ ತುಂಬಾ ಖುಷಿ ಆಗ್ತಿದೆ. ಹಾ, ಮಾವನವರು ಬಂದೇ ಬಿಟ್ಟರು.
ಏನಪ್ಪ ಪ್ರವೀಣ, ನಿನ್ನ ತಂಗಿಯೊಂದಿಗೆ ಬಹಳ ಖುಷಿಯಲ್ಲಿದ್ದಿ. ಏನು ನಾಗರ ಪಂಚಮಿ ಹಬ್ಬ ಜೋರಾಗಿ ಕಾಣುತ್ತದೆ.
ಅದೆಲ್ಲ ಅದೆಲ್ಲ ಹಿರಿಯರ ಆಶೀರ್ವಾದ ಮಾವನವ್ರೇ. ಬನ್ನಿ, ಈಗ ಬಂದಿರಾ?
ಮಾವ ಈಗ ಬಂದ್ರಾ?
ಹೌದಮ್ಮ, ಈಗ ತಾನೇ ಬಂದೆ. ನಿನ್ನ ಮುಖ್ಯವಾದ ಕೆಲಸ ತೆಗೆದುಕೊಂಡು ಇಲ್ಲಿಗೆ ಬಂದಿದ್ದೇನೆ. ನಿಮ್ಮಿಬ್ಬರ ವಿಷಯ ನಿಮ್ಮ ಅಕ್ಕ ಬಲರಾಮ್ ನನಗೆಲ್ಲ ತಿಳಿಸಿದ್ದಾರೆ. ಇನ್ನು ನಿಮ್ಮನ್ನ
ನನಗೂ ತಿಳಿಸಿದ್ದಾಗಿದೆ ಮಾವ. ನಿಮ್ಮಿಚ್ಛೆಯಂತೆ ಈ ಕಾರ್ಯ ನಡೆಯಲಿ.
ಆಡಂಬರದ ಮದುವೆ ಬೇಡಪ್ಪ, ಬಡವರಾಗಿ ಬಂಧುತ್ವ ಉಳಿಸಿ ಮತ್ತು ಬಲರಾಮ್ ಸಹಿತರ ಕೈ ಕೂಡಿಸಿ ಬಿಡೋಣ. ಹಾಗೂ ತಮ್ಮ ಪ್ರದೀಪನ ಪೇಸ ಬೇರೆ ಇಂಟರ್ವ್ಯೂ ಇದೆ.
ಅಣ್ಣನ ಮಾತಿನಲ್ಲಿ ನಿಜವಿದೆ. ಆ ಮುಹೂರ್ತ ಈ ಮುಹೂರ್ತ ಅನ್ನೋದು ಬೇಡ, ನಾಳೆ ನಾಡಿದ್ದು ಅನ್ನೋದು ಬೇಡ. ನಿನ್ನೆ ನಾನು ಗಾಂಧರ್ವ ರೀತಿಯಲ್ಲಿ ಇವಳನ್ನ ಸತಿಯೆಂದು ಸ್ವೀಕರಿಸಿಬಿರುವನು. ಈಗ ನಿಮ್ಮೆಲ್ಲರ ಆಶೀರ್ವಾದ ಬೇಕಷ್ಟೇ.
ಹೌದಣ್ಣ, ನಿನ್ನೆ ಆ ಕ್ರೂರ ಮೃಗದ ಬಾಯಲ್ಲಿ ಸರಿ ಆಗುತ್ತಿದ್ದ ನನ್ನನ್ನ ಇವರು ಪಾರು ಮಾಡಿ ಆ ವನದೇವತೆಯ ಸಾಕ್ಷಿಯಾಗಿ ನನ್ನ ಕೈ ಹಿಡಿದು ಬಾಳು ಕೊಟ್ಟಿದ್ದಾರೆ. ನನ್ನನ್ನ ಸತಿ ಅಂತ ಸ್ವೀಕಾರ ಮಾಡಿದ್ದಾರೆ.
ಹಾಗಂತ ತಾಳಿ ಜೊತೆಗೆ ಹಾರವನ್ನು ತಂದಿದ್ದಾನೆ. ನಮ್ಮ ಸಮಕ್ಷಮ ಈ ತಾಳಿ ಕಟ್ಟಿ ಈ ಹಾರ ಹಾಕಿಕೊಳ್ಳಿ.
ನಿಮ್ಮಿಚ್ಛೆಯಂತೆ ಆಗಲಿ. ನಮ್ಮ ನಿಮ್ಮೆಲ್ಲರ ದೈವರಾದ ಆ ಶಾಂತಗೌಡರ ಆಶೀರ್ವಾದವು ನಿಮ್ಮ ಮೇಲಿರಲಿ.
ಶಾಂತ, ಈ ತಾಳಿ ಈ ಹಾರ ಅವರಿಬ್ಬರಿಗೂ ಕೊಡು. ಈ ಕಾರ್ಯಕ್ರಮ ನಡೆಯಲಿ.
ಆಯ್ತು ರೀ.
ಆ ಎದ್ದೇಳಿರಪ್ಪ. ಈ ನಿಮ್ಮ ಪ್ರೀತಿಗೆ ಈ ನಾಡವಾಗಿ ಈ ನಾಡಿಗೆ ಚಿರಕಾಲ ಉಳಿಯಲಿ. ಈ ನಿಮ್ಮಿಬ್ಬರ ಪ್ರೀತಿಗೆ ಈ ಹಂದರವಾಗಿರಲಿ.
ನಮ್ಮ ನಿಮ್ಮ ದೈವ ನಮ್ಮ ನಿಮ್ಮ ಎಲ್ಲರ ದೈವರಾದ ಆ ಶಾಂತಗೌಡರ ಆಶೀರ್ವಾದವು ನಿಮ್ಮ ಮೇಲಿರಲಿ.
ಮೈದುನ, ಹುಲಿಗೆ ಹಸಿದ ಹೆಬ್ಬುಲಿಯಾಗಿ ಛಲದಿಂದ ಬದುಕುವ ನೀವು, ನಿಮ್ಮ ಶಕ್ತಿ ಬಾನೆತ್ತರಕ್ಕೆ ಹಾರಲಿ, ನಿಮ್ಮ ಶಕ್ತಿ ಹನುಮ ಶಕ್ತಿ ಆಗ್ಲಿ ಅನ್ನೋದೇ ನನ್ನ ಆಸೆ.
ವಾ ವಾ ಅತ್ತಿಗೆ, ನಿನ್ನ ಮಾತು ಇವತ್ತೇ ಇವರಿಗೆ ಪವಿತ್ರವಾದ ಮುತ್ತಿನ ಹಾರವಾಯಿತು. ರಾಮ ಸೀತೆಯರಂತೆ ರಾಧಾಕೃಷ್ಣರಂತೆ ಇವರ ಪ್ರೀತಿ ಚಿರಕಾಲವಾಗಿ ಉಳಿಯಲಿ, ಇದೇ ನನ್ನ ಆಸೆ. ಇದೇ ಖುಷಿಗೆ ಎಲ್ಲರೂ ಕೂಡಿ ಹಾಡೋಣ ಬನ್ನಿ.
ತಿಂಗಳ ಬೆಳಕಿನ ಅಂಗಳದಲ್ಲಿ ಅರಳದ ಪ್ರೀತಿಯ ಸಂಚಾರ. ದೇವರು ಬಂದರೆ ನಾಚಲೇಬೇಕು, ಸ್ವರ್ಗವೇ ನಮ್ಮೇ ಸಂಸಾರ. ತಿಂಗಳ ಬೆಳಕಿನ ಅಂಗಳದಲ್ಲಿ ಅರಳದ ಪ್ರೀತಿಯ ಸಂಚಾರ. ದೇವರು ಬಂದರೆ ನಾಚಲೇಬೇಕು, ಸ್ವರ್ಗವೇ ನಮ್ಮೇ ಸಂಸಾರ. ನಮ್ಮೊಳಗೆ ನಮ್ಮೊಳಗೆ ನಮ್ಮ ಎದೆಯೊಳಗೆ ಅಹಸಾಗಿರು ಕನಸುವಿದೆ. ಅಲ್ಲ ನಮ್ಮ ಅಲ್ಲ ಇವನು ನನ್ನ ದೇವನು, ಕೋಟಿ ಜನ್ಮ ಬಂದರನು ಕೋಟಿ ಗೋಪಡು. ತಿಂಗಳ ಬೆಳಕಿನ ಅಂಗಳದಲ್ಲಿ ಅರಳದ ಪ್ರೀತಿಯ ಸಂಚಾರ. ದೇವರು ಬಂದರು ನಾಚಲೇಬೇಕು, ಸ್ವರ್ಗವೇ ನಮ್ಮೇ ಸಂಸಾರ. ಆ ಕಾಲದನು ಕಾಲಡಿಯಿದ್ದಾರೆ ಬುದ್ಧನ ಮನಸೋನಲ್ಮ. ಇಲ್ಲಿ ಪ್ರೀತಿಯ ಸಿಹಿ ಮುತ್ತು, ಇಲ್ಲಿ ಪ್ರೀತಿಯ ನಮ್ಮ ಸೊತ್ತು, ಇಲ್ಲಿ ಎಕ್ಕರೆಯ ಹಾಡೆ ಕುಬೇರನ ಸಂಪತ್ತು. ಈ ಅಲ್ಲನ ಕಾವಲಲ್ಲಿ ನಮ್ಮಗಳಿಗೆ ಬದುಕು. ಅಲ್ಲ ನಮ್ಮ ಅಲ್ಲ ಇವನು ನನ್ನ ದೇವನು, ಕೋಟಿ ಜನ್ಮ ಬಂದರೇನು ಕೋಟೆ ಗೋಪನು. ತಿಂಗಳ ಬೆಳಕಿನ ಅಂಗಳದಲ್ಲಿ ಅರಳದ ಪ್ರೀತಿಯ ಸಂಚಾರ. ದೇವರು ಬಂದರು ನಾಚಲಬೇಕು, ಸ್ವರ್ಗವ ನಮ್ಮೇ ಸಂಸಾರ. ವೈಲಲ್ಲ ವೈಲ ವೈಲಲ್ಲ ವೈಲ ವೈಲಲ್ಲ ವೈಲ ವೈಲ ವೈಲಲ್ಲ ವೈಲ ವೈಲಲ್ಲ ವೈಲ ವೈಲಲ್ಲ ವೈಲಲ್ಲ ವೈಲ.
ಯಾಕೋ ನಮ್ಮ ಅಣ್ಣ ಭಾಳ ದಣದನ್, ಅವನಿಗೆ ಕುಣ್ಯಾಕ ಮನ್ಸಾಗವಲ್ದು ಒಟ್ಟ. ಯಾಕ ಹೋಗಿ ಜಾಸ್ತಿ ತಿಂದೇನು? ಆ ಹಸಿವಾಗೈತೇನು?
ಇಲ್ಲ, ಸ್ವಲ್ಪ ತಿಂದಿನಿ.
ಚಪಾತಿ ತಿಂದಿ.
ನಡೀರಿ, ಎಲ್ಲರೂ ಒಳಗೆ ಹೋಗೋಣ.
ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತಃ ಅಭ್ಯುತ್ಥಾನಾಂ ಅಧರ್ಮಸ್ಯ ತದಾತ್ಮಾನಾಂ ಸಾಧೂನ ವಿನಾಶಾನಾಂ ಚತುಷ್ಕೃತಃ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯೋಗೆ ಯೋಗೆ. ಲೇಗೌಡ, ಧರ್ಮ ಅಧರ್ಮಕ್ಕೆ ಯುದ್ಧ ಶುರುವಾಗಿದೆ. ಆ ಯುದ್ಧದಲ್ಲಿ ಗೆಲ್ಲೋದು ನೀನಾ? ಇಲ್ಲ, ಈ ಗಂಡುಗಲಿ ಬಲರಾಮನ. ನೋಡೇ ಬಿಡೋಣ ಕಣ.